ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೆಎಲ್ಇ ಪಾಲಿಟೆಕ್ನಿಕ್ ಕಾಲೇಜು ಬೈಲಹೊಂಗಲ ಬೃಹತ್ ಉದ್ಯೋಗ ಮೇಳ. ಎಸ್ ವೀಕ್ಷಕರೇ, ಇಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತಿದ್ದು, ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳು. ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಂಜಾನೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆಯವರೆಗೆ. ವಿದ್ಯಾರ್ಹತೆ S S L C, P U C, I T I, diploma, B E ಯಾವುದೇ ಪದವಿಯನ್ನ ಹೊಂದಿದಂತ ಯುವಕ ಯುವತಿಯರು ಈ ಒಂದು ಸುವರ್ಣ ಅವಕಾಶದ ಸದುಪಯೋಗವನ್ನ ಪಡೆದುಕೊಳ್ಳಿ. ಸ್ಥಳ K L E polytechnic college, R T O office ಹತ್ತಿರ, ದೇವಲಾಪುರ ರಸ್ತೆ, ಬೈಲಹೊಂಗಲ.
ನಮಸ್ಕಾರ, ನಾನು ಪ್ರೊಫೆಸರ್ ಶ್ರೀಧರ್ ನೇಡಿ, ಪ್ರಾಚಾರ್ಯರು, ಕೆಎಲ್ಇ ಡಿಪ್ಲೊಮೊ ಕಾಲೇಜು, ಬೈಲಹೊಂಗಲ. ನಮ್ಮ ಪ್ರತಿಷ್ಠಿತ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಡಿಪ್ಲೊಮೊ ಕಾಲೇಜು ಬೈಲಹೊಂಗಲದಲ್ಲಿ ಇದೇ ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತಿವೆ. ಹಾಗೆಯೇ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳಿವೆ. ಈ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿರ್ತಕ್ಕಂತಹ ವಿದ್ಯಾರ್ಥಿಗಳು S S L C, P U C, B, diploma, I T I ಹಾಗೂ ಯಾವುದೇ ಒಂದು ಪದವೀಧರರು ಏನೈತಿ ಅಂದರೆ ಈ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ಬೋದು.